ನಮಸ್ಕಾರ ಸ್ನೇಹಿತರೆ, ರಾಯರು ಅಂದ ಕೂಡಲೇ ನಮ್ಮೆಲ್ಲರಿಗೂ ಕೂಡ ಮೈ ರೋಮಾಂಚನ ಆಗುತ್ತೆ. ಏಕೆಂದರೆ ನಮಗೆ ಅದೆಂತಹ ಕಷ್ಟ ಇದ್ರೂ ಸರಿ, ರಾಯರನ್ನು ಒಮ್ಮೆ ಸ್ಮರಿಸಿದ್ರೆ ಸಾಕು, ರಾಯರೇ ಓಡ್ ಬಂದು ನಮ್ಗೆ ಆ ಕಷ್ಟನ ಮಂಜಿನಂತೆ ಕರಗಿಸ್ತಾರೆ. ಎಂತಹ ಭವಸಾಗರವಾದರೂ ಸರಿ ಕ್ಷಣ ಮಾತ್ರದಲ್ಲಿ ದಾಟಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಯರ ಮೃತಿಕಾ ಮಹತ್ವ, ಅದರ ಪ್ರಯೋಜನಗಳೇನು, ರಾಯರ ಮೃತಿಕಾ ಪ್ರಸಾದ ರಾಯರ ರೂಪದಲ್ಲಿ ನಾವು ಮನೆಗೆ ಯಾಕೆ ತಗೊಂಬರ್ತೀವಿ, ಅಥವಾ ರಾಯರ ಮೃತಿಕಾ ಪ್ರಸಾದದಿಂದ ನಮಗೆ ಏನೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, ರಾಯರ ಪಾದೋದಕವಾಗಲಿ, ಮಂತ್ರಾಕ್ಷತೆ, ಮೃತಿಕೆ, ಗಂಧೋದಕ, ತೀರ್ಥ ಪ್ರಸಾದ ಅಥವಾ ಬೃಂದಾವನಕ್ಕೆ ಏರಿಸಿರುವಂತಹ ಹೂಗಳಲ್ಲೂ ಕೂಡ ನಾವು ರಾಯರ ಪರಮಾನುಗ್ರಹವನ್ನು ಕಾಣಬಹುದಾಗಿರುತ್ತೆ. ಅವರ ಭಕ್ತರಾದ ನಾವು ರಾಯರನ್ನ ಎಷ್ಟು ಗೌರವಿಸ್ತೀವೋ ಈ ಪ್ರಸಾದಗಳನ್ನು ಕೂಡ ಅಷ್ಟೇ ಗೌರವಿಸಿ ವಂದಿಸಬೇಕು, ಸ್ವೀಕರಿಸಬೇಕು. ಏನು ರಾಯರ ಒಂದು ಪ್ರಸಾದಗಳು ಇರುತ್ತೆ ಆ ಜಾಗದಲ್ಲಿ ಯಾವುದೇ ರೀತಿಯ ಭೂತ, ಪ್ರೇತ, ಪಿಶಾಚಿ ಪೀಡೆಗಳು ಕೂಡ ಹತ್ರಕ್ಕೆ ಸುಳಿಯೋದಿಲ್ಲ. ರಾಯರು ಅವರ ಹೆಸರಲ್ಲೇ ಅಡಗಿದೆ ಅಗಾಧವಾದಂತಹ ಶಕ್ತಿ. ಇನ್ನು ಅವರ ಪ್ರಸಾದಗಳಲ್ಲಿ ಇನ್ನೆಷ್ಟು ಶಕ್ತಿ ಇರುತ್ತೆ ಅಲ್ವಾ? ನಮ್ಮಂಥ ಉಲುಮಾನವರ ಕಷ್ಟಗಳಿಗೆ ನೆರವಾಗಲಿ ಅಂತಲೇ ರಾಯರ ಪ್ರಸಾದ ಅನ್ನೋದು ಇರೋದು ಸ್ನೇಹಿತರೆ. ಅದಕ್ಕೂ ಮುಂಚೆ ನಾನು ತುಂಬಾ ಮುಖ್ಯವಾದಂತಹ ವಿಚಾರವನ್ನು ಹೇಳಬೇಕು. ರಾಯರ ಮೃತಿಕಾ ಮಹತ್ವ ಅನ್ನೋದು ನಾನು ಹಿಂದೆ ಕೆಲವೊಂದಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈ ರಾಯರ ಮೃತಿಕಾ ಪ್ರಸಾದ ಅನ್ನೋದು ಮಂತ್ರಾಲಯದ ಅಗ್ರಹಾರದ ಬೀದಿಯಲ್ಲಿರುವ ವೆಂಕಟರಮಣ ಗುಡಿಯ ಎದುರುಗಡೆ ಅರ್ಚಕರ ಮನೆಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ದಯವಿಟ್ಟು ನಾನು ಇತ್ತೀಚೆಗೆ ನೋಡಿರೋ ಪ್ರಕಾರ ಕೆಲವೊಂದು ಯೂಟ್ಯೂಬ್ ಮುಖಾಂತರ ರಾಯರ ಮೃತಿಕಾ ಪ್ರಸಾದ ಕಳಿಸ್ಕೊಡ್ತೀವಿ ಅನ್ನೋವಂತಹದ್ದಿರ್ಬೋದು. ಅದು ಪುಣ್ಯದ ಕೆಲಸನೇ, ಒಪ್ಕೊಳ್ತೀನಿ. ಆದರೆ ನನಗೆ ಕಷ್ಟ ಇದೆ, ನಾನು ತುಂಬಾ ತಡ್ಕೊಳ್ಳೋಕ್ಕೆ ಆಗದೆ ಇರುವಂತಹ ಕಷ್ಟ, ಪ್ರಾಣ ಹೋಗುವಂತಹ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂದಾಗ ಇನ್ಯಾರೋ ಕೊಡುವಂತಹ ಮೃತಿಕಾ ಪ್ರಸಾದವನ್ನು ತೆಗೆದುಕೊಂಡಾಗ ರಾಯರಿಗೂ ಕೂಡ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ, ನನ್ನ ಮಕ್ಕಳು ಕಷ್ಟದಲ್ಲಿದ್ದಾರೆ, ನಾನು ಹೋಗಿ ಸ್ಪಂದಿಸಬೇಕು ಅನ್ನೋದು. ಅದೇ ನಮಗೆ ತಡ್ಕೊಳ್ಬಹುದು, ಕಷ್ಟ ಇದೆ ಆದರೂ ತಡ್ಕೊಳ್ಬಹುದು, ತಡ್ಕೊಳ್ತೀನಿ ಅನ್ನುವಂತಹವರು ದಯವಿಟ್ಟು ಆ ರೀತಿಯಲ್ಲಿ ಮೃತಿಕಾ ಪ್ರಸಾದವನ್ನು ತೆಗೆದುಕೊಳ್ಬೇಡಿ. ಕೈಯಿಂದ ಕೈಗೆ ಬದಲಾದಾಗ ಮೃತಿಕಾ ಪ್ರಸಾದದಲ್ಲಿ ಇರುವಂತಹ ಶಕ್ತಿ ನಮಗೆ ಸಿಗೋದಿಲ್ಲ, ರಾಯರ ಆಶೀರ್ವಾದ ನಮಗೆ ಸಿಗೋದಿಲ್ಲ. ಕೈಯಿಂದ ಕೈಗೆ ಬದಲಾದಾಗ ರಾಯರ ಪ್ರಸಾದಗಳಲ್ಲಿರುವಂತಹ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ನಮ್ಮ ಎಂತಹ ಕಷ್ಟವಾದರೂ ಸರಿ ಮಂತ್ರಾಲಯಕ್ಕೆ ಹೋಗೋಕ್ಕಾಗದೇ ಇರೋರು ಅಕ್ಕಪಕ್ಕದ ಮಠಗಳಲ್ಲಿ ಹೋಗಿ ವಿಚಾರಿಸಿದಾಗ ಮೃತಿಕಾ ಪ್ರಸಾದ ಸಿಗುತ್ತೆ. ಅಲ್ಲಿಂದ ತಂದು ನೀವು ಅದನ್ನು ನಿಮ್ಮ ಕಷ್ಟಕ್ಕೆ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾರೋ ಕೊಡ್ತಾರೆ ಅಂತ ಹೇಳಿ ನೀವು ತರಿಸ್ಕೊಳ್ಳೋದ್ರಿಂದ ಅದರಿಂದ ಯಾವುದೇ ರೀತಿ ಪ್ರಯೋಜನ ಅನ್ನೋದು ಇರೋದಿಲ್ಲ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೈಯಿಂದ ಕೈಗೆ ಮೃತಿಕಾ ಪ್ರಸಾದ ಆಗಲಿ, ರಾಯರ ಯಾವುದೇ ರೀತಿಯ ಪ್ರಸಾದ ತಲುಪಬಾರ್ದು, ಮೂರನೇ ಕೈಗೆ ತಲುಪಬಾರ್ದು, ಅದರ ಶಕ್ತಿ ಅನ್ನೋದು ಇರೋದಿಲ್ಲ. ಇದು ಮಠಗಳಲ್ಲಿಯೇ ಹೇಳಿ ಕೊಡ್ತಾರೆ. ಆದ್ದರಿಂದ ನಾನು ನಿಮಗೆ ಕೂಡ ಹೇಳ್ತಿದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಮೃತಿಕಾ ಮಹತ್ವ ಏನು ಅನ್ನೋದು ನೋಡೋದಾದರೆ ಸ್ನೇಹಿತರೆ, ಇವತ್ತು ನಾವು ರಾಯರ ಒಂದು ಮೂಲ ವೃಂದಾವನದಲ್ಲಿ ಏನು ರಾಯರನ ಉತ್ಸವ ಮೂರ್ತಿಯ ಒಂದು ವಿಗ್ರಹವನ್ನು ನೋಡ್ತೀವಿ, ಅದು ಕೂಡ ಈ ಮೃತಿಕಾ ಮಹತ್ವದ ಮಹಿಮೆಯಿಂದಲೇ ಇಂದು ವೃಂದಾವನದಲ್ಲಿ ಉತ್ಸವ ಮೂರ್ತಿಯಾಗಿ ಕುಳಿತಿದ್ದಾರೆ ನಮ್ಮ ರಾಯರು. ರಾಯರೇ ಅಂದು ಸ್ವಪ್ನದಲ್ಲಿ ಬಂದು ಅವರ ಉತ್ಸವ ಮೂರ್ತಿ ಇಂಥ ಕಡೆ ಇದೆ, ಇದು ಮೃತಿಕಾ ಪ್ರಸಾದದ ಒಂದು ಮಹತ್ವದಿಂದ ನನ್ನ ಒಂದು ಮೂಲ ವೃಂದಾವನಕ್ಕೆ ತಗೊಂಡು ಬರಬೇಕು ಅಂತ ಹೇಳಿ ಸ್ವಪ್ನದಲ್ಲಿ ಕಾಣಿಸಿ ರಾಯರೇ ಹೇಳಿ ತರಿಸಿದ್ದಾರೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ನೋಡಿ ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಮುಖ್ಯವಾದಂತಹ ಮಾಹಿತಿ ಇದೆ, ದಯವಿಟ್ಟು ತಿಳ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ರಾಯರ ಮೃತಿಕಾ ಪ್ರಸಾದ ಅನ್ನೋದು ನಾವು ಎಷ್ಟು ಗೌರವದಿಂದ ತರಬೇಕು ಅಂದರೆ ಮನೆಗೆ ರಾಯರೇ ನಮ್ಮ ಮನೆಗೆ ಮೃತಿಕೆಯ ರೂಪದಲ್ಲಿ ಬರ್ತಾರೆ. ಆ ಮೃತಿಕಾ ಪ್ರಸಾದವನ್ನು ರಾಯರನ್ನು ಯಾವ ರೀತಿ ನಾವು ಪೂಜಿಸ್ತೀವೋ ಅದೇ ರೀತಿಯಲ್ಲೇ ಪೂಜಿಸಬೇಕು. ಯಾರ ಮನೆಯಲ್ಲಿ ಪ್ರತಿನಿತ್ಯ ಏನು ಕಲಹಗಳು, ಅನಾರೋಗ್ಯದ ಒಂದು ತೊಂದರೆಗಳು, ಭಯಗಳು ಈ ರೀತಿ ಇರುತ್ತೋ ಅಂತಹವರ ಮನೆಯಲ್ಲಿ ಮೃತಿಕಾ ಇದ್ದ ಕೂಡಲೇ ರಾಯರೇ ಬಂದು ಅಲ್ಲಿ ನೆಲೆಸಿರ್ತಾರೆ. ಆ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ಹೋಗಿಸ್ತಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅದೆಂತಹ ದೊಡ್ಡ ಸಮಸ್ಯೆ ಅನಾರೋಗ್ಯ ಆಗಿದ್ರೂ ಸರಿ, ಪ್ರತಿನಿತ್ಯ ಒಂದು ಚಿಟಿಕೆಯ ಮೃತಿಕಾ ಪ್ರಸಾದವನ್ನು ಒಂದು ಲೋಟ ನೀರಿನಲ್ಲಿ ನಾವು ಅದನ್ನು ಸೇರಿಸಿ ಕುಡಿಯೋದ್ರಿಂದ ನಿಜಕ್ಕೂ ಕೂಡ ಆರೋಗ್ಯ ಅನ್ನೋದು ಸುಧಾರಿಸ್ತಾ ಹೋಗುತ್ತೆ. ನಮ್ಮಲ್ಲಿರುವಂತಹ ಅನಾರೋಗ್ಯ ಅನ್ನೋದು ನಮ್ಮನ್ನು ಪೀಡಿಸೋದಿಲ್ಲ, ಬೇಗ ಗುಣಮುಖರಾಗ್ತಾರೆ. ಹಾಗೆ ವಿವಾಹದಲ್ಲಿ ವಿಳಂಬ ಅನುಭವಿಸ್ತಿರುವಂತಹ ಗಂಡು ಹೆಣ್ಣುಗಳಿರ್ಬೋದು, ಅವರು ನಾವು ಹುಡುಗಿ ಮನೆಯವರು ಹುಡುಗ ಮನೆಯವರು ಬರ್ತಾ ಇದ್ದಾರೆ, ನಮಗೆ ಮದುವೆಯಲ್ಲಿ ವಿಳಂಬ ಆಗ್ತಿದೆ, ಬಂದ ಸಂಬಂಧಗಳೆಲ್ಲ ಯಾವುದೂ ಕೂಡ ನಮ್ಮನ್ನು ಒಪ್ಕೊಳ್ತಿಲ್ಲ ಅನ್ನುವಂತಹ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಹುಡುಗ ಮನೆಯವ್ರು ಬರ್ತಾ ಇದ್ದಾರೆ ಇವತ್ತು ಅನ್ನೋ ಅಂತಹ ಸಮಯದಲ್ಲಿ ರಾಯರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಒಂದು ತುಳಸಿ ದಳವನ್ನು ಇಟ್ಟು ರಾಯರ ಮುಂದೆ ಬೇಡ್ಕೊಂಡು ಒಂದು ಚಿಟಿಕೆ ಮೃತಿಕಾ ಪ್ರಸಾದವನ್ನು ನಿಮ್ಮ ನೆತ್ತಿಯ ಮೇಲೆ ಹಾಕ್ಕೊಂಡು ನೀವು ಮುಂದೆ ಒಂದು ಕೆಲಸವನ್ನು ಪ್ರಾರಂಭಿಸೋದ್ರಿಂದ ನಿಮ್ಮ ವಿವಾಹದಲ್ಲಿ ಅಡೆತಡೆಗಳಿದ್ದಾಗ ಅದು ನಿವಾರಣೆ ಆಗುತ್ತೆ. ಹಾಗೆ ಹುಡುಗನಿಗೂ ಅದೇ ರೀತಿಯಲ್ಲಿ ನೀವು ಹುಡುಗಿ ಮನೆಗೆ ಹೋಗ್ತಿದ್ದೀರಾ ಅಂದಾಗ ರಾಯರಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಒಂದು ತುಳಸಿ ದಳವನ್ನು ಇಟ್ಟು ಮೃತಿಕಾವನ್ನು ಧಾರಣೆಯನ್ನು ಮಾಡೋದ್ರಿಂದ ನಿಮ್ಮ ವಿವಾಹದಲ್ಲಿ ಇರುವಂತಹ ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಸರಿ ಹೋಗಿ ವಿವಾಹ ಅನ್ನೋದು ಆದಷ್ಟು ಬೇಗ ನಿಮಗೆ ವಿವಾಹ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಮೃತಿಕಾಯಿಂದ ಇನ್ನೂ ಎಷ್ಟೋ ಒಂದು ಅಗಾಧವಾದಂತಹ ಸಂಪತ್ತು ಅಂತಲೇ ಹೇಳ್ಬೋದು ಮೃತಿಕಾ ಪ್ರಸಾದವನ್ನು. ಹಾಗೆ ನಾವು ಏನೇ ಒಂದು ಒಳ್ಳೆಯ ಕೆಲಸ ಆಗಿರ್ಬೋದು, ಒಂದು ಮನೆ ಖರೀದಿ ಇರ್ಬೋದು, ವಾಹನ ಖರೀದಿ ಇರ್ಬೋದು, ಅಥವಾ ಏನೇ ಕೆಲಸ ಇರ್ಬೋದು, ನಾವು ಪ್ರತಿನಿತ್ಯ ಒಂದು ಕೆಲಸವನ್ನು ಮಾಡ್ತಿದ್ದೀವಿ ಅಂತ ಹೇಳಿದಾಗಲೂ ಕೂಡ ಆ ಕೆಲಸದಲ್ಲಿ ರಾಯರ ಮೃತಿಕಾ ಪ್ರಸಾದವನ್ನು ನಮ್ಮ ಜೊತೆಯಲ್ಲಿ ನಾವಿರಿಸ್ಕೊಂಡಾಗ ರಾಯರೇ ನಮ್ಮ ಜೊತೆಯಲ್ಲಿ ಇರ್ತಾರೆ. ಅದರಿಂದ ಮೃತಿಕಾ ಪ್ರಸಾದವನ್ನು ಪ್ರತಿನಿತ್ಯ ನಾವು ಧಾರಣೆ ಮಾಡೋದ್ರಿಂದ ರಾಯರು ನಮ್ಮ ಜೊತೆಯಲ್ಲಿದ್ದು ನಮ್ಮ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆಯನ್ನು ತೋರಿಸ್ಕೊಡ್ತಾರೆ. ಮೃತಿಕಾ ಮಹಿಮೆ ಅನ್ನೋದೇ ಅಂತಹದ್ದು. ನೋಡಿದ್ರಲ್ವಾ, ಮೃತಿಕಾಯಿಂದ ತುಂಬಾ ಮಹತ್ವವಾದಂತಹ ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬಹುದು. ಆದರೆ ರಾಯರನ್ನು ನಾವು ಯಾವ ರೀತಿ ಆರಾಧಿಸ್ತೀವೋ ಅದೇ ರೀತಿಯಲ್ಲೇ ಮೃತಿಕಾ ಪ್ರಸಾದವನ್ನು ಆರಾಧಿಸಬೇಕು. ಹಾಗೆ ಮೃತಿಕೆಯ ಒಂದು ಮಹತ್ವವನ್ನು ನಾನು ಹೇಳಬೇಕು ಅಂದ್ಕೊಂಡಿದ್ದೆ ಅಲ್ವಾ. ಇಂದು ನಾವೇನು ಮೂಲ ವೃಂದಾವನದಲ್ಲಿ ಉತ್ಸವ ಮೂರ್ತಿಯನ್ನು ನೋಡ್ತಿದ್ದೀವಲ್ಲ, ಅದು ಅಂದು ಗದ್ವಾಲದ ರಾಜನ ಅರಮನೆಯಲ್ಲಿ ಇರುತ್ತೆ ಆ ಉತ್ಸವ ಮೂರ್ತಿ. ಒಮ್ಮೆ ಹೀಗೆ ರಾಯರು ಅಂದಿನ ಮೂಲ ವೃಂದಾವನದ ಅರ್ಚಕರಾದಂತಹ ಏನು ಅರ್ಚಕರಿರ್ತಾರೆ ಅವರಿಗೆ ಕನಸಿನಲ್ಲಿ ಸ್ವಪ್ನದಲ್ಲಿ ಬಂದು, ನಾನು ಹೀಗೆ ಗದ್ವಾಲದ ರಾಜನ ಅರಮನೆಯಲ್ಲಿ ಉತ್ಸವ ಮೂರ್ತಿಯಾಗಿ ಕುಳಿತಿದ್ದೀನಿ, ನನ್ನನ್ನು ನನ್ನ ಮೂಲ ವೃಂದಾವನಕ್ಕೆ ಸೇರಿಸು, ಆದರೆ ನೀನು ಅಲ್ಲಿಗೆ ಹೋಗಿ ತೆಗೆದುಕೊಂಡು ಬರುವ ಸಮಯದಲ್ಲಿ ನಿನ್ನ ಜೊತೆಯಲ್ಲಿ ಪಾದೋದಕ, ಗಂಧೋದಕ ಹಾಗೆ ಮೃತಿಕಾ ಪ್ರಸಾದವನ್ನು ಕೂಡ ತೆಗೆದುಕೊಂಡು ಹೋಗು ಅಂತ ಹೇಳಿ ರಾಯರು ಸ್ವಪ್ನದಲ್ಲಿ ಬಂದು ಸೂಚಿಸ್ತಾರೆ. ಅದೇ ರೀತಿಯಲ್ಲೇ ಮೂಲ ಅರ್ಚಕರು ಕೂಡ ಹೊರಡ್ತಾರೆ. ಹೊರಡೋಕ್ಕೆ ಸಿದ್ಧ ಆಗಿ ಗದ್ವಾಲಕ್ಕೆ ಪ್ರಯಾಣವನ್ನು ಕೂಡ ಬೆಳೆಸ್ತಾರೆ. ಆದರೆ ಅಲ್ಲಿನ ಒಂದು ನೋಟವೇ ಬದಲಾಗಿರುತ್ತೆ. ಅಲ್ಲಿನ ರಾಜನ ಮಗ ಅನಾರೋಗ್ಯಕ್ಕೆ ಈಡಾಗಿರ್ತಾನೆ. ಏನು ಅನಾರೋಗ್ಯ ಅಂದರೆ ಸ್ನೇಹಿತರೆ ನೋಡಿ, ಇದಕ್ಕೆ ಹೇಳೋದು ಮೃತಿಕೆಯ ಮಹಿಮೆ ಅನ್ನೋದೇ ಹೀಗೆ. ಆ ರಾಜನ ಮಗನಿಗೆ, ಯುವರಾಜನಿಗೆ ಬೆನ್ನಿನಲ್ಲಿ ಒಂದು ಹುಳು ಒಕ್ಕಿ ಪ್ರತಿನಿತ್ಯ ಕೊರಿತಾ ಇರುತ್ತೆ. ಆ ಹುಳುವನ್ನು ತಗ್ಸೋದಕ್ಕೋದ್ರೆ ಯುವರಾಜನ ಪ್ರಾಣಕ್ಕೆ ಆಪತ್ತು ಅನ್ನೋದು ಕೂಡ ವೈದ್ಯರಿಂದ ಸ್ಪಷ್ಟ ಆಗಿರುತ್ತೆ. ಅದೆಷ್ಟೇ ಒಂದು ವೈದ್ಯಕೀಯ ಪರೀಕ್ಷೆಗಳು, ವೈದ್ಯಕೀಯ ಒಂದು ಔಷಧಿಗಳಿಂದಲೂ ಕೂಡ ಗುಣವಾಗದಿರುವಂತಹ ಒಂದು ಹುಳುವಿನ ಕಾಯಿಲೆ ಆ ಯುವರಾಜನನ್ನು ಕಾಡ್ತಾ ಇರುತ್ತೆ. ಆಸ್ಥಾನಿಕರ ಮಾತು ಏನಾಗಿರುತ್ತೆ ಅಂದರೆ, ವೈದ್ಯರಿಂದ ಆಗದೇ ಇರುವಾಗ ಆಸ್ಥಾನಿಕರೆಲ್ಲ ಸೇರಿ ಹೂರಣವನ್ನು ಏನು ಬೆನ್ನಿಗೆ ಪ್ರತಿ ರಾತ್ರಿ ಕಟ್ಟಿದಾಗ ಆ ಹೂರಣವನ್ನು ತಿನ್ನೋದಕ್ಕೆ ಆ ಹುಳು ಆಚೆ ಬಂದಾಗ ಯುವರಾಜ ತೃಪ್ತಿಯಿಂದ ನಿದ್ದೆಯನ್ನು ಮಾಡ್ತಾನೆ ಹುಳು ಆಚೆ ಇದ್ದಾಗ. ಮತ್ತು ರಾತ್ರಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಅದೇ ಚೀರಾಟ, ಕೂಗಾಟ, ಅದೇ ನೋವಿನಿಂದ ಪರಿತಪಿಸ್ತಾ ಇರ್ತಾನೆ. ಇದೇ ಚಿಂತೆಯಲ್ಲಿ ರಾಜ ಕೂಡ ಅನಾರೋಗ್ಯದ ಪರಿಸ್ಥಿತಿಯಲ್ಲಿರುವ ಮಗನನ್ನು ನೋಡಿ ಚಿಂತೆಗೀಡಾಗ್ತಾನೆ. ಇದೇ ಸಮಯದಲ್ಲಿ ರಾಯರ ಸೂಚನೆಯಂತೆ ರಾಯರ ಮೂಲ ವೃಂದಾವನದ ಅರ್ಚಕರು ಗದ್ವಾಲಕ್ಕೆ ಬರ್ತಾರೆ. ಅಲ್ಲಿನ ಚಿತ್ರಣವನ್ನು ನೋಡಿ ರಾಯರು ತಂದಿರುವಂತಹ ಮೂಲ ವೃಂದಾವನದಿಂದ ಮೃತಿಕ, ರಾಯರ ಪಾದೋದಕವನ್ನು ಎರಡನ್ನು ಸೇರಿಸಿ ಒಂದು ಮುದ್ದೆಯ ರೂಪದಲ್ಲಿ ಮಾಡಿ ಆ ಯುವರಾಜನ ಬೆನ್ನಿಗೆ ಕಟ್ತಾರೆ. ಕಟ್ಟಿ ಎಲ್ಲರನ್ನೂ ಕೂಡ ಆಚೆ ಇರೋದಕ್ಕೆ ಹೇಳಿ ಮೂಲ ವೃಂದಾವನದ ಅರ್ಚಕರು ರಾಯರನ್ನು ಸ್ಮರಿಸ್ತಾ ಇಡೀ ರಾತ್ರಿ ಕುಳಿತುಕೊಳ್ತಾರೆ. ಆಗ ಯುವರಾಜನ ಆರ್ಭಟ ಕಮ್ಮಿ ಆಗುತ್ತೆ. ಬೆಳಗ್ಗೆ ಎದ್ದು ಎಲ್ಲರೂ ನೋಡಿದಾಗ ಯುವರಾಜ ನಿಶ್ಚಿಂತೆಯಿಂದ ಮಲಗಿರ್ತಾನೆ. ಆಗ ಗೊತ್ತಾಗುತ್ತೆ ರಾಯರ ಮೃತಿಕಾ ಪ್ರಸಾದದ ಒಂದು ಶಕ್ತಿ ಆ ಹುಳುವನ್ನು ಆಚೆ ತಂದು ಸಾಯಿಸಿರುತ್ತೆ. ಆ ಯುವರಾಜನಿಗೆ ಇದ್ದಂತಹ ಅನಾರೋಗ್ಯ ಕೂಡ ವಾಸಿಯಾಗಿರುತ್ತೆ. ಆಗ ಆ ರಾಜ ಅರ್ಚಕರಿಗೆ ವಜ್ರ, ವೈಡ್ಯೂರ್ಯ, ರತ್ನ ಆಭರಣಗಳನ್ನೆಲ್ಲವನ್ನ ಕಾಣಿಕೆಯಾಗಿ ಕೊಡ್ತಾರೆ. ಆದರೆ ಅರ್ಚಕರು ಅದನ್ನೆಲ್ಲ ತಿರಸ್ಕರಿಸ್ತಾರೆ. ತಿರಸ್ಕರಿಸಿ, ನನಗೆ ರಾಯರ ಆದೇಶವಾಗಿದೆ ಸ್ವಪ್ನದಲ್ಲಿ, ಈ ರೀತಿ ನೀವು ಹೋಗಿ ಅಲ್ಲಿ ನಾನು ಉತ್ಸವ ಮೂರ್ತಿಯಾಗಿ ಅರಮನೆಯಲ್ಲಿ ಇದ್ದೀನಿ, ನನ್ನನ್ನು ಕರೆತನ್ನಿ ಅಂತ ಹೇಳಿದ್ದಾರೆ. ನನಗಿದೆಲ್ಲ ಯಾವುದೂ ಬೇಡ, ನನಗೆ ರಾಯರ ಉತ್ಸವ ಮೂರ್ತಿಯನ್ನು ನೀವು ಕಾಣಿಕೆಯಾಗಿ ಕೊಡಿ ಅಂತ ಹೇಳಿ ಕೇಳ್ತಾರೆ. ಆ ರಾಜರು ಕೂಡ ಅತಿ ಸಂತೋಷದಿಂದ ಆನಂದದಿಂದ ರಾಯರ ಉತ್ಸವ ಮೂರ್ತಿಯನ್ನು ಅವರಿಗೆ ಕಾಣಿಕೆಯಾಗಿ ಕೊಡ್ತಾರೆ. ಅದೇ ಉತ್ಸವ ಮೂರ್ತಿಯೇ ಅಂದಿನಿಂದ ಇಂದಿಗೂ ಸಹ ನಾವು ವೃಂದಾವನದ ಮುಂದೆ ಇರಿಸಿರುವ ಉತ್ಸವ ಮೂರ್ತಿಯೇ ನಾವು ಇವತ್ತು ವೃಂದಾವನದಲ್ಲಿ ಮೃತ್ತಿಕೆಯ ಮಹಿಮೆಯಿಂದ ಬಂದಿರುವಂತಹ ಉತ್ಸವ ಮೂರ್ತಿ ಅಂತಲೇ ಹೇಳ್ಬೋದು ರಾಯರಿಗೆ. ಅದನ್ನು ಆ ರಾಜ ಅಂದು ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಅದೇ ಉತ್ಸವ ಮೂರ್ತಿಯನ್ನು ನಾವು ಇಂದು ಮಂತ್ರಾಲಯದಲ್ಲಿ ನೋಡಬಹುದು, ರಥೋತ್ಸವಗಳಲ್ಲಿ ಕಾಣಬಹುದು ಸ್ನೇಹಿತರೆ. ನೋಡಿದಲ್ವಾ, ಮೃತ್ತಿಕಾ ಪ್ರಸಾದದಿಂದ ಏನೆಲ್ಲ ನಾವು ಒಂದು ನಮ್ಮ ಕಷ್ಟಗಳನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು ಅಂತ ಹೇಳಿ. ಮೃತ್ತಿಕಾ ಪ್ರಸಾದ ಅನ್ನೋದು ಒಂದು ಮನೆಯಲ್ಲಿದ್ದರೆ ಸಾಕು, ನಮಗೆ ರಾಯರೇ ನಮ್ಮ ಜೊತೆಯಲ್ಲಿ ಇರ್ತಾರೆ, ಇದ್ದಾರೆ ಅನ್ನುವಂತಹ ಒಂದು ಯಾವುದೇ ರೀತಿಯ ಸಂಶಯ ಕೂಡ ಬೇಡ ಸ್ನೇಹಿತರೆ. ಆದರೆ ಅದನ್ನು ನಾವೇ ಸ್ವತಃ ತೆಗೆದುಕೊಂಡು ಬಂದಾಗ ಸಿಗುವಂತಹ ಫಲಗಳೇ ಬೇರೆ, ನಾವು ಇನ್ನೊಬ್ಬರ ಕೈಯಿಂದ ಪಡೆದುಕೊಂಡಾಗ ಸಿಗುವಂತಹ ಫಲಗಳೇ ಬೇರೆ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ರಾಯರ ಪ್ರಸಾದವನ್ನು ರಾಯರ ಬಳಿ ನೀವೇ ಕೇಳಿ ಪಡೆದುಕೊಳ್ಳಿ. ಅದರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ, ತುಂಬಾ ಶಕ್ತಿ ಇರುವಂತಹ ಪ್ರಸಾದ ನಿಮ್ಮ ಪಾಲಾಗುತ್ತೆ, ನಿಮ್ಮ ಕಷ್ಟಗಳು ಕಳೆಯುತ್ತೆ. ನೋಡಿದ್ರಲ್ವಾ, ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ, ಕಮೆಂಟ್ ಕೂಡ ಕಳಿಸಿ, ಶೇರ್ ಕೂಡ ಮಾಡಿ ಸ್ನೇಹಿತರೆ. ಶುಭ ದಿನ.